ಎಲ್ಲರಿಗೂ ನಮಸ್ಕಾರ. ಈ ಹಿಂದಿನ ವಿಡಿಯೋದಲ್ಲಿ ಕನಿಷ್ಠ ಕಡ್ಡಾಯ ದಾಖಲಾತಿಗಳಲ್ಲಿ ಮೊದಲನೇದು ಯಾವುದದು, ಇನ್ವಿಟೇಷನ್ ಅಂದರೆ ಆಹ್ವಾನ ಪತ್ರ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕಿರು ಮಾಹಿತಿ ಪಡ್ಕೊಂಡಿದ್ವಲ್ಲ. ಇವತ್ತು ನಾವು ಫೋಟೋ, ಪಾಸ್ಪೋರ್ಟು ಮತ್ತು ಅಪ್ಲಿಕೇಶನ್ ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕಿರು ಮಾಹಿತಿನ ತಿಳ್ಕೊಳ್ಳೋಣ. ಪಾಸ್ಪೋರ್ಟ್ ಅಂದರೆ ಒಬ್ಬ ಭಾರತೀಯ ಪ್ರಜೆಯಾಗಿ ನಮಗೆ ಭಾರತ ಸರ್ಕಾರದ ಅಧೀನದಿಂದ ನಮಗೊಂದು ಪಾಸ್ಪೋರ್ಟ್ ಅನ್ನೋದು ಕೊಟ್ಟಿರ್ತಾರೆ. ಅದು ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತೀರಿ, ಎಲ್ರಿಗೂ ಗೊತ್ತಿರುತ್ತೆ, ಅದೇನು ದೊಡ್ಡ ವಿಷಯ ಅಲ್ಲ. ನಿಮ್ಗೆ ಅನ್ಸ್ಬೋದು ಪಾಸ್ಪೋರ್ಟ್ನ ಹೆಂಗೆ ಅಪ್ಲೈ ಮಾಡೋದು ಇದಕ್ಕೆ ಸಂಬಂಧಪಟ್ಟಂತೆ ವಿಡಿಯೋ ಮಾಡಿ ಅಂತ ನಿಮ್ಗೆ ಕೇಳ್ಬೋದು. ಆದರೆ ಈಗಾಗಲೇ ಎಷ್ಟೋ ಜನ ಪಾಸ್ಪೋರ್ಟ್ಗೆ ಸಂಬಂಧಪಟ್ಟ ಯಾರೇ ಒಂದು ಯೂಟ್ಯೂಬ್ ಚಾನಲ್ ತಗೊಂಡ್ಬಿಟ್ರು ಆಧಾರ್ ಕಾರ್ಡ್ ಅಪ್ಲೈ ಮಾಡೋದು ಹೆಂಗೆ, ವೋಟರ್ ಲಿಸ್ಟ್ ಅಪ್ಲೈ ಮಾಡೋದು ಹೆಂಗೆ, ಮತ್ತು ಪಾಸ್ಪೋರ್ಟ್ ಅಪ್ಲೈ ಮಾಡೋದು ಹೆಂಗೆ, ಈ ಥರದ್ದು ಸಾಕಷ್ಟು ವಿಡಿಯೋಗಳಿದ್ದಾವೆ. ನಾನು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದಾಗ ಎಷ್ಟೋ ಜನ ಈ ಪಾಸ್ಪೋರ್ಟಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಡಿಯೋಗಳನ್ನ ಮಾಡಿದ್ರು. ಹಂಗಾಗಿ ನಾನು ಅದು ಮಾಡೋದಕ್ಕೆ ಹೋಗೋದಿಲ್ಲ. ನಿಮ್ಗೇನಾದರೂ ಪಾಸ್ಪೋರ್ಟ್ನ ಅರ್ಜಿ ಸಲ್ಲಿಸಬೇಕು, ಹೊಸ ಪಾಸ್ಪೋರ್ಟ್ ತಗೊಬೇಕು ಅಥವಾ ರಿನ್ಯೂ ಮಾಡ್ಕೊಬೇಕು ಅಂತಂದರೆ, ಏನಾದರೂ ಅಗತ್ಯ ಮಾಹಿತಿ ಬೇಕಿತ್ತು ಅಂತಂದರೆ ಈ ಬೇರೆ ನಮ್ಮ ಸೋದರ ಯೂಟ್ಯೂಬ್ ವಾಹಿನಿಗಳು ಏನು ವಿಡಿಯೋಗಳು ಮಾಡಿದ್ರಲ್ಲ ಅದನ್ನೇ ನೀವು ನೋಡಿಕೊಂಡ್ರೂ ಆಗುತ್ತೆ. ಆದರೆ ಕೆಲವೊಂದು ಟೈಮು ಈ ಪಾಸ್ಪೋರ್ಟ್ನಲ್ಲಿ ಕೆಲವೊಂದು ಬದಲಾವಣೆಗಳಾದಾಗ ಈ ಸರ್ತಿ ಕೇಳಿದ ದಾಖಲೆಗಳು ಮುಂದಿನ ಸರ್ತಿ ಕೇಳದೇ ಇರ್ಬೋದು, ಹೋದ ಸರ್ತಿ ಕೇಳದೇ ಇರೋದು ಈ ಸರ್ತಿ ಕೇಳ್ಬೋದು. ಸಣ್ಣ ಪುಟ್ಟ ಬದಲಾವಣೆ ಆಗ್ತಾ ಇರುತ್ತೆ. ಅದು ಹೇಗೆ ಅಂದರೆ ಆ ದೇಶದಲ್ಲಿ ಆಗುವಂಥ ಕೆಲವೊಂದು ಚಟುವಟಿಕೆಗಳು ಅಂದರೆ ಸಮಾಜದ ಘಾತಕ ಚಟುವಟಿಕೆಗಳು ಸಂಭವಿಸಿದ ಸಂದರ್ಭದಲ್ಲಿ ಪಾಸ್ಪೋರ್ಟ್ನ ಸುಮ್ಮನೆ ಯಾರ್ಯಾರಿಗೋ ಕೊಡೋದು ಬೇಡ, ಕೊಡಬೇಕಾದ್ರೆ ಹೆಚ್ಚಿನ ಪರಿಶೀಲನೆ ಆಗಲಿ ಅಂತ ಅಂದ್ಬಿಟ್ಟು ಹೆಚ್ಚುವರಿ ದಾಖಲೆಗಳನ್ನ ಕೇಳ್ಬೋದು. ಕೆಲವೊಂದು ಟೈಮ್ ಪ್ರವಾಸಿಗರು ಬರೋದು ಕಮ್ಮಿ ಆಗ್ತಾ ಇದ್ದಾರೆ, ನಮ್ಮ ದೇಶದಿಂದ ಜನ ಹೋಗೋದಕ್ಕೆ ಪಾಸ್ಪೋರ್ಟ್ ತಗೊಳ್ಳೋದು ತುಂಬ ಕಷ್ಟ ಆಗ್ತಿದೆ ಅನ್ನೋ ಅಂಥ ಸಮಯದಲ್ಲಿ ಈಗಿರುವಂಥ ದಾಖಲಾತಿಗಳನ್ನ ಕಡಿತಗೊಳಿಸ್ಬೋದು. ಇದು ಆಯಾ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಸರ್ಕಾರ ಹೇಗೆ ನಿರ್ವಹಣೆ ಮಾಡ್ತಾರೆ ಅನ್ನೋದು ಸಂಬಂಧಪಟ್ಟಂತೆ. ಹಾಗಾಗಿ ಪಾಸ್ಪೋರ್ಟ್ ಅಪ್ಲೈ ಮಾಡೋದಕ್ಕೆ ಇಂತಿಷ್ಟೇ ಡಾಕ್ಯುಮೆಂಟ್ಗಳು ಕ್ಲಿಯರ್ ಕಟ್ಟಾಗಿ ಇದೆ ಅಂತ ಹೇಳೋದಕ್ಕಾಗಲ್ಲ. ಸಾಮಾನ್ಯ ಇವತ್ತಿನ ದಿವಸ ಎಲ್ಲದಕ್ಕೂ ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಅಂದರೆ ID proof, address proof ಅಂತ ಯಾವ್ದಿರುತ್ತಲ್ಲ ಅದನ್ನು ಸೇರಿಸಿ ನಾವು ಪಾಸ್ಪೋರ್ಟ್ಗೆ ಅಪ್ಲೈ ಮಾಡಿರ್ತೀವಿ. ಪೊಲೀಸ್ ವೆರಿಫಿಕೇಷನ್ ಬರುತ್ತೆ. ಅದಾದ ನಂತರ ಆ ಪೊಲೀಸ್ ವೆರಿಫಿಕೇಷನ್ ಜೊತೆಗೆ ನಮ್ಮದು ಅಡ್ರೆಸ್ ಪ್ರೂಫು, ID proof ಅಂದರೆ ಗುರುತಿನ ಚೀಟಿ ಮತ್ತು ಗುರುತಿನ ಪುರಾವೆ ಮತ್ತು ವಿಳಾಸ ನಿವಾಸದ ಪುರಾವೆ ಏನಿರುತ್ತಲ್ಲ ಅದನ್ನು ತಗೊಂಡು ನಾವು ಪಾಸ್ಪೋರ್ಟ್ ಆಫೀಸ್ಗೆ ಹೋಗ್ಬಿಟ್ಟು ನಮಗೆ ಕೊಟ್ಟಿರುವಂಥ ಒಂದು ಶೆಡ್ಯೂಲ್ ಏನಿರುತ್ತಲ್ಲ, ಇಂಥ ದಿನಾಂಕದಲ್ಲಿ ಬರಬೇಕು ಅಂತಂದ್ಬಿಟ್ಟು ಅಂಥ ದಿವಸ ಹೋಗ್ಬಿಟ್ಟು ದಾಖಲಾತಿಗಳನ್ನ ಸಲ್ಲಿಸಿ ಅಲ್ಲಿರುವಂಥ ಮೂಲ ಪ್ರತಿಗಳು ಅಂದರೆ ಒರಿಜಿನಲ್ ಡಾಕ್ಯುಮೆಂಟ್ನ ತೋರಿಸಿದ್ರೆ ನಮಗೆ ಕೆಲವು ಒಂದು ವಾರದ ಒಳಗೇನೆ ಪಾಸ್ಪೋರ್ಟ್ ನಮ್ಮ ಕೈ ಸೇರುತ್ತೆ. ಇದಿಷ್ಟು ಪಾಸ್ಪೋರ್ಟ್ಗೆ ಸಂಬಂಧಪಟ್ಟಂಥ ವಿಷಯ ಆಗಿತ್ತು. ಇನ್ನು ಫೋಟೋ, ಈ ಫೋಟೋ ಅನ್ನೋದು ನಾವು ಹೇಗಿದ್ದೀವಿ ಅನ್ನೋದನ್ನ ತೋರಿಸೋದು ನಮ್ಗೆಲ್ಲೋ ದೂರದಲ್ಲಿ ಕೂತಿರೋನ್ಗೆ ನಾವು ಯಾರು ಏನು ಅನ್ನೋದು ಪಾಸ್ಪೋರ್ಟ್ ಮೂಲಕ ನಮ್ಮ ಹೆಸರು, ವಿಳಾಸ ಇವೆಲ್ಲ ಗೊತ್ತಾಗುತ್ತೆ. ನಮ್ಮ ಪೂರ್ವಾಪರಗಳು ಪಾಸ್ಪೋರ್ಟ್ ಮೂಲಕ ಗೊತ್ತಾಗುತ್ತೆ. ಆದ್ರೆ ನಾವು ಹೆಂಗಿದ್ದೀವಿ ಅನ್ನೋದು, ಯಾಕೆ ಯಾವುದೇ ಒಬ್ಬ ವ್ಯಕ್ತಿಯನ್ನ ನಾವು ಗುರ್ತಿಡಿಯೋದೇ ಅವನ ಮುಖ ನೋಡಿದಾಗೆ. ಹಾಗಾಗಿ ಫೋಟೋ ಅನ್ನೋದು ಬಹಳ ಮಹತ್ವ ಪಡ್ಕೊಳ್ಳುತ್ತೆ. ಈ ಫೋಟೋಗೆ ಅಂತಲೇ ಪ್ರತಿಯೊಂದು ದೇಶಗಳು ಒಂದು ಸ್ಟ್ಯಾಂಡರ್ಡ್ ಆಗಿ ಒಂದು ಸೈಜು, ಒಂದು ಕೆಲವು ಸ್ಪೆಸಿಫಿಕೇಶನ್ಗಳು ಕೊಟ್ಟಿರ್ತಾರೆ. ನಾವು ಅದನ್ನ ಅದ್ರ ಪ್ರಕಾರವೇ ನಾವು ಫೋಟೋಗಳನ್ನ ತಗೊಂಡೋಗ್ಬೇಕು. ಉದಾಹರಣೆಗೆ ಯಾವುದೇ ಒಂದು ವೀಸಾಗೆ ಅಪ್ಲೈ ಮಾಡಬೇಕಾದ್ರೆ ಫೋಟೋ ಯಾವಾಗಲೂ 80% ಅಂದ್ರೆ 80 ಭಾಗ ಆತನ ಮುಖ ಕವರ್ ಆಗಿರಬೇಕು. ಅಂದ್ರೆ ಸಣ್ಣ ಮುಖ ಸಣ್ಣದಾಗಿ ಇಟ್ಟು ದೇಹ ದೊಡ್ಡದಾಗಿ ಈ ತರ ಇರಬಾರ್ದು. ನಾನು ಇವಾಗ ಚಿತ್ರದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ತರ ಮುಖ ತುಂಬಾ ದೊಡ್ಡದಾಗಿದ್ದು ದೇಹ ಅಂದ್ರೆ ಕತ್ತಿನಿಂದ ಹೆಚ್ಚು ಕಡಿಮೆ ನಿಮ್ ಕಾಲರ್ ಕಾಣುವಷ್ಟು ಭಾಗ ಬರುತ್ತಲ್ಲ, ಅದರಿಂದ ಮೇಲ್ಭಾಗ ಅವ್ರಿಗಿರಬೇಕು. ಅಂದ್ರೆ ಮುಖ ನೋಡೋ ಗುರ್ತಿಡಿಬೇಕು. ಅಂದ್ರೆ ಅವ್ರ ಕಣ್ಣು, ಮುಖದಲ್ಲಿ ಯಾವ್ದಾರ ಗಾಯದ ಗುರುತು, ಹುಟ್ಟು ಮಚ್ಚೆ ಈ ತರದ್ ಏನಾದ್ರು ಇದ್ರೆ ಸುಲಭ ಕಂಡುಹಿಡಿಯೋ ತರ ಆಗ್ಬೇಕು. ಈ ತರ ಮತ್ತ ಆ ದೇಶದ ಸ್ಪೆಸಿಫಿಕೇಶನ್ ಇರುತ್ತೆ. ಫೋಟೋ ಸೈಜು ಮೇಲಿಂದ ಕೆಳಗಡೆ ಯಾವ ಅಳತೆ ಇರಬೇಕು, ಎಡಗಡೆಯಿಂದ ಬಲಗಡೆ ಯಾವ ಅಳತೆ ಇರಬೇಕು, ಮತ್ತೆ ಬ್ಯಾಕ್ ಗ್ರೌಂಡ್ ಯಾವ ಕಲರ್ ಇರಬೇಕು, ಅದು ಬಿಳಿ ಬಣ್ಣನ, ನೀಲಿ ಬಣ್ಣನ, ಕೆಂಪು ಬಣ್ಣನ, ಹೀಗೆ ತರಾವರಿ ಯಾವ ಬಣ್ಣ ಇರಬೇಕು. ಮತ್ತು ಆ ಫೋಟೋದು ಫಿನಿಶಿಂಗ್ ಇರುತ್ತೆ, ಗ್ಲಾಸಿ ಫಿನಿಶಿಂಗು ಅಥವಾ ಮ್ಯಾಟ್ ಫಿನಿಶಿಂಗು ಅಥವಾ ಸೆಮಿ ಮ್ಯಾಟ್ ಅಂತ ಹೇಳ್ತಾರೆ. ಅಂದ್ರೆ ಸ್ವಲ್ಪ ತುರ್ತುರಿಯಾಗಿ ರಫ್ ಆಗಿರುತ್ತೆ ಮ್ಯಾಟು ಅಥವಾ ಸೆಮಿ ಮ್ಯಾಟ್ ಅಂದ್ರೆ. ಗ್ಲಾಸಿ ಫಿನಿಶಿಂಗ್ ಅಂದ್ರೆ ನೈಸ್ ಆಗಿ ನಾವು ಸಾಮಾನ್ಯವಾಗಿ ನಾವು ತಗ್ಸುವಂಥ ಫೋಟೋಗಳೆಲ್ಲ ಗ್ಲಾಸಿ ಫಿನಿಶಿಂಗೇ ಇರುತ್ತೆ. ಮತ್ತೆ ಫೋಟೋದಲ್ಲಿ ನಮ್ಮ ಇಂಡಿಯನ್ ಪಾಸ್ಪೋರ್ಟ್ ಸೈಜ್ ಫೋಟೋಗಳನ್ನ ಸಾಮಾನ್ಯವಾಗಿ ವೀಸಾಗಳಲ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ಳೋದಿಲ್ಲ. ಯಾಕೆ ಅಂತಂದ್ರೆ ನಮ್ಮ ತಲೆ ಸಣ್ಣ ಇರುತ್ತೆ, ದೇಹ ದೊಡ್ಡದಾಗಿರುತ್ತೆ. ಇದರಲ್ಲಿ ಮುಖ ನೋಡಿ ಗುರುತಿಡಿಯೋದು ಹೊರತು ಆತನ ಮುಖದಲ್ಲಿ ಕೆಲವೊಂದು ಗುರುತುಗಳಿರ್ತವಲ್ಲ, ಹುಟ್ಟು ಮಚ್ಚೆ ಅಥವಾ ಗಾಯದ ಮಚ್ಚೆ, ಇಂಥವನ್ನು ಅಷ್ಟಾಗಿ ಸ್ಪಷ್ಟವಾಗಿ ಕಾಣಿಸೋದಿಲ್ಲ. ಮತ್ತು ಒಬ್ಬ ವ್ಯಕ್ತಿಯ ಗುರುತಿಡಿಬೇಕು ಅಂದ್ರೆ ನಾವು ಬರೀ ಮುಖ ನೋಡಿದ್ರೆ ಸಾಕಾಗಲ್ಲ, ಆತನ ಕಣ್ಣನ್ನ ಗುರುತಿಡಿದ್ರೇನೆ ನಮ್ಗೆ ನೆನಪಿನಲ್ಲಿ ಉಳಿಯೋದು. ಆ ಕಾರಣಕ್ಕೋಸ್ಕರ ತಲೆ ಭಾಗ ದಪ್ಪನ ಕಾಣಿಸ್ಲಿ ಅಂತ ಅಂದ್ಬಿಟ್ಟು ತುಂಬಾ ಹತ್ರದಿಂದ ಫೋಟೋ ತಕ್ಕೊಬೇಕು ಅಂತ ಕೇಳ್ಕೊಂತಾರೆ. ಹಾಗಾಗಿ ನಮ್ದು ಇವತ್ತಿನ ದಿವಸ ತಾವು ಬರುವಂತಹ ಸರ್ಕಾರಿ ಇಲಾಖೆಯಿಂದ ಒದಗಿಸುವಂತ ಸಾಕಷ್ಟು ದಾಖಲೆಗಳು ಅಥವಾ ಗುರುತಿನ ಚೀಟಿ, ID ಕಾರ್ಡ್ಗಳೆಲ್ಲನೂ ತಲೆ ಭಾಗನ ದೊಡ್ಡದು ಮಾಡಿ ನಮ್ಗೆ ಫೋಟೋ ಹಿಡಿದಿರ್ತಾರೆ. ದೇಹಕ್ಕಿಂತ ಹೆಚ್ಚಿಗೆ ತಲೆಗೆ ಮಹತ್ವ ಕೊಟ್ಟಿರ್ತಾರೆ. ಹೀಗಾಗಿ ನೀವು ಫೋಟೋ ಸಂಬಂಧಪಟ್ಟಂತೆ ಏನೇ ಒಂದು ತಗೊಬೇಕಾದ್ರೂ ತಲೆ ಭಾಗ ದೊಡ್ಡದಾಗಿರೋದನ್ನ ಮತ್ತು ಆ ದೇಶದ ಒಂದು ಸ್ಪೆಸಿಫಿಕೇಶನ್ ಏನ್ ಕೊಟ್ಟಿರ್ತಾರಲ್ಲ, ಅಳತೆ ಸೈಜ್, ಅದಕ್ಕೆ ಸಂಬಂಧಪಟ್ಟಂತೆ ತಗೊಬೇಕು. ಸಾಮಾನ್ಯ ಫೋಟೋ ಸ್ಟುಡಿಯೋಗಳಲ್ಲಿ ಪ್ರತಿಯೊಂದು ದೇಶದ್ದು ಏನೇನು ಅಳತೆ ಸ್ಪೆಸಿಫಿಕೇಶನ್ ಇದೆ ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ನಾವ್ ಇಂಥ ದೇಶಕ್ಕೆ ಅಂತ ಹೇಳಿದ್ರೆ ನಾವು ಹೇಳೋದೇ ಬೇಡ, ಅವರೇ ತೆಗೆದು ಕೊಡ್ತಾರೆ. ಇದಿಷ್ಟು ಫೋಟೋ ಸಂಬಂಧಪಟ್ಟಿದ್ದಾಯ್ತು. ಇನ್ನು ಅರ್ಜಿ, ಪ್ರತಿಯೊಂದು ದೇಶದ ವೀಸಾಗೆ ಅಪ್ಲೈ ಮಾಡಬೇಕಾದ್ರೂ ಆಯಾ ದೇಶದ ಒಂದು ಪೂರ್ವ ನಿಯೋಜಿತ ಒಂದು ಅರ್ಜಿ ಇರುತ್ತೆ. ಅದರಲ್ಲಿ ನಮ್ಮ ಹೆಸರು, ವಿಳಾಸ, ನಮ್ಮ ತಾಯಿ ತಂದೆ, ನಮ್ಮ ಈಗಿರುವಂಥ ಒಂದು ಕರೆಂಟ್ ಅಡ್ರೆಸ್ ಮತ್ತು ನಮ್ಮ ಪರ್ಮನೆಂಟ್ ಅಡ್ರೆಸ್, ಅಂದರೆ ಶಾಶ್ವತವಾಗಿರುವಂಥ ಒಂದು ವಿಳಾಸ ಯಾವುದು, ಮತ್ತು ನಾವು ಕೆಲಸ ಮಾಡ್ತಾ ಇರೋಂಥ ಸಂಸ್ಥೆ, ನಾವು ಆ ಸಂಸ್ಥೆನಲ್ಲಿ ಯಾವ ಸ್ಥಾನದಲ್ಲಿದ್ದೀವಿ, ಯಾವ ಹುದ್ದೆನಲ್ಲಿದ್ದೀವಿ, ಈ ಹಿಂದೆ ಯಾವ್ದಾರ ದೇಶಕ್ಕೆ ಪ್ರಯಾಣ ಮಾಡಿದ್ವಾ ಅಥವಾ ಇದೇ ಮೊದಲನೇ ಸತಿ ಹೋಗ್ತಾ ಇದ್ದೀವಾ, ಈ ಹಿಂದೆ ಪ್ರಯಾಣ ಮಾಡಿದರೆ ಆ ಪ್ರಯಾಣ ಯಾವ ದೇಶಕ್ಕೆ ಹೋಗಿದ್ವಿ, ಎಷ್ಟು ದಿವಸ ಇದ್ವಿ, ಅದಕ್ಕೆ ಸಂಬಂಧಪಟ್ಟಂಥ ದಾಖಲಾತಿಗಳನ್ನ ಅಟ್ಯಾಚ್ ಮಾಡಿ. ಈ ಥರ ಯಾವುದೇ ಒಂದು ಅರ್ಜಿ ಅದು ಒಂದು ದೇಶದಿಂದ ಒಂದು ದೇಶಕ್ಕೆ ಭಿನ್ನವಾಗಿರುತ್ತೆ. ಸಾಮಾನ್ಯವಾಗಿ ಅದರಲ್ಲಿ ಒಬ್ಬ ವ್ಯಕ್ತಿಯ ಹೆಸರು, ಅವನ ತಂದೆ ತಾಯಿ, ಮತ್ತು ಅವನ ಸಂಸ್ಥೆಯ ವಿಳಾಸ, ಮತ್ತು ಅವನ ಈಗಿನ ವಾಸದ ವಿಳಾಸ ಅಂದರೆ ಕರೆಂಟ್ ಅಡ್ರೆಸ್, ಅದ್ರ ಜೊತೆಗೆ ಶಾಶ್ವತವಾದಂಥ ವಿಳಾಸ ಅಂದರೆ ಅವನ ಊರಿಂದು. ಸಾಮಾನ್ಯವಾಗಿ ಅವರ ನಗರ ಪ್ರದೇಶದಲ್ಲಿ ಕೆಲಸ ಮಾಡ್ತಾ ಇದ್ರೆ ಅವನ ಹಳ್ಳಿಯ ವಿಳಾಸ ಬೇಕಾಗ್ಬೋದು. ಈ ಥರ ಇವಿಷ್ಟು ಕಡ್ಡಾಯವಾಗಿ ಇದ್ದೇ ಇರುತ್ತವೆ. ಅದಲ್ಲದೆ ನಾವೀಗ ಹೋಗ್ತಾ ಇರೋಂಥ ದೇಶ ಯಾವುದು ಮತ್ತು ಅಲ್ಲಿ ಯಾವ ಸಂಸ್ಥೆಗೆ ಹೋಗ್ತಾ ಇದ್ವಿ, ನಮ್ಗೆ ಅಲ್ಲಿ ಸಹಾಯಕವಾಗಿ ಆತಿಥ್ಯ ವಹಿಸ್ತಾ ಇರೋಂಥ ವ್ಯಕ್ತಿ ಯಾರು, ಯಾವ ಸಂಸ್ಥೆ, ಆ ವ್ಯಕ್ತಿಯ ಒಂದು ಪೂರ್ವಾಪರ, ಆತನ ಪಾಸ್ಪೋರ್ಟ್ ಡೀಟೇಲ್ಸು, ಆ ಸಂಸ್ಥೆಯ ಅಲ್ಲಿ ಆತನ ID card ಇರುತ್ತಲ್ಲ, ಗುರುತಿನ ಚೀಟಿ, ಅದಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿಗಳನ್ನು ಕೂಡ ಆ ಅರ್ಜಿನಲ್ಲಿ ನಾವು ತುಂಬಬೇಕಾಗತ್ತೆ, ಅಂದರೆ ಫಿಲ್ ಮಾಡಬೇಕಾಗತ್ತೆ. ಇವಿಷ್ಟು ಫೋಟೋ, ಪಾಸ್ಪೋರ್ಟ್ ಮತ್ತು ಅಪ್ಲಿಕೇಶನ್ ಅಂದರೆ ಅರ್ಜಿ, ಇವು ಇಷ್ಟಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿಯಾಗಿತ್ತು. ವಿಡಿಯೋ ಸ್ವಲ್ಪ ದೊಡ್ಡದಾಯಿತು, ಅಂದರೆ ಹೇಳ್ಬೇಕಾದ್ರೆ ನನಗೆ ತಲೆಗುಳಿಯುತ್ತೆ, ಈ ಥರ ಕೇಳ್ಬೋದು ಯಾರಾದರೂ ವೀಕ್ಷಕರು, ಇದನ್ನ ಕೇಳ್ಬೋದು, ನಂಗೆ ಇಲ್ಲೇನೋ ಡೌಟ್ ಇತ್ತು ಅಂತ ಅನ್ಸ್ಬೋದು. ಯಾಕೆಂದರೆ ನನಗೂ ಬೇಗ ಅರ್ಥ ಆಗೋದು ಸ್ವಲ್ಪ ಕಷ್ಟ ಆಗಿರೋದ್ರಿಂದ ನಾನು ಯಾರಿಗಾದ್ರೂ ಏನಾದ್ರು ಹೇಳ್ಬೇಕಾದ್ರೆ ಸ್ವಲ್ಪ ವಿಡಿಯೋ ತುಂಬ ದೊಡ್ಡದಾಗಿ ಹೋಗುತ್ತೆ. ಸ್ವಲ್ಪ ಏನಾರು ಬೇಸರ ಇದ್ರೆ ಸ್ವಲ್ಪ ಸಹಿಸ್ಕೊಳ್ಳಿ. ಯಾಕೆಂದರೆ ಯಾವ್ದಾರ ಒಂದು ವಿಷಯ ತಿಳ್ಕೊಬೇಕು ಅಂತಂದರೆ ಕೊರದಂಗಿದ್ರು ನಮಗೆ ಬೇಡದೇ ಇದ್ರೂ ಕೂಡ ಅದನ್ನ ಸಹಿಸ್ಕೊಬೇಕಾಗತ್ತೆ. ಇದಿಷ್ಟನ್ನು ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಕ್ತಾಯ ಮಾಡ್ತಾ ಇದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಕೊನೆಯದಾಗಿ ಉಳ್ಕೊಂಡಿರುವಂಥ ಕವರಿಂಗ್ ಲೆಟರ್ ಇದೆಯಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಳ್ಳೋಣ. ಅದಲ್ಲದೆ ಉಳಿದಂಥ ಐಚ್ಛಿಕವಾದಂಥ ಒಂದು ದಾಖಲಾತಿಗಳು ಯಾವ್ಯಾವ ಇರುತ್ತವಲ್ಲ ಅದ್ರ ಬಗ್ಗೆ ಇನ್ನೊಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಧನ್ಯವಾದಗಳು.